ರಾಜ್ಯ ಪ್ರವಾಸ ಇವತ್ತು ಬಹಳ ನಾವೆಲ್ಲರೂ ಸಹ ನೋಡ್ತಾ ಇದ್ದೇವೆ. ಕಾರ್ಯಕರ್ತರು ಇವತ್ತು ರಾಜ್ಯ ಪ್ರವಾಸವನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣ ಅವರು ಪಕ್ಷದ ಸಂಘಟನೆಯನ್ನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯನ್ನ ಇಟ್ಕೊಂಡು, ಈಗ ನಿಖಿಲ್ ಅವರು, ಕುಮಾರಣ್ಣ ಅವರು ಕೇಂದ್ರ ಸರ್ಕಾರದಲ್ಲಿದ್ದಾರೆ, ಒತ್ತಡ ಜಾಸ್ತಿ ಇದೆ, ಎರಡೂ ದೊಡ್ಡ ದೊಡ್ಡ ಖಾತೆಗಳಿಗೆ ಅವರ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನಿಖಿಲ್ ರವರು ಇವತ್ತು ಇಡೀ ರಾಜ್ಯವನ್ನ ಸುತ್ತಿ ಇವತ್ತು ಪಕ್ಷವನ್ನ ಕಟ್ಟಬೇಕು ಅಂತಕ್ಕಂಥ ನಿರ್ಧಾರವನ್ನ ಮಾಡಿದ್ದಾರೆ. ಎಲ್ಲ ಕಡೆ ಹೋದಂಥ ಎಲ್ಲ ಕಡೆನೂ ಸಹ ಬಹಳ ಅದ್ಭುತವಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರುಗಳು ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡ್ತಾ ಇದ್ದಾರೆ. ಬಹಳ ಉತ್ತಮವಾದಂಥ ಪ್ರತಿಕ್ರಿಯೆ ಇದೆ. ಮೈಸೂರಿಗೆ ಆಗಸ್ಟ್ ತಿಂಗಳಲ್ಲಿ ಡೇಟ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ.
ಅಲ್ಲಿಗೆ ರಾಜ್ಯಾಧ್ಯಕ್ಷ ಆಗೋದು ಖಚಿತ.
ಅವ್ರು ಎಲ್ಲಿಯೂ ಸಹ ರಾಜ್ಯಾಧ್ಯಕ್ಷ ಆಗ್ತೀವಿ ಅಂತಕ್ಕಂಥ ಮಾತನ್ನ ಎಲ್ಲಿಯೂ ಸಹ ಅವರು ಹೇಳಿಲ್ಲ, ದೇವೇಗೌಡ ಅಪ್ಪಾಜಿಯವರು ಸಹ ಹೇಳಿಲ್ಲ, ಕುಮಾರಣ್ಣ ಅವರು ಸಹ ಹೇಳಿಲ್ಲ. ನಮ್ಮ ಕಾರ್ಯಕರ್ತರು, ನಮ್ಮ ಶಾಸಕರುಗಳು ನಿಖಿಲ್ ರವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅಂತಕ್ಕಂಥ ಮನವಿಯನ್ನ ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಕುಮಾರಣ್ಣವರಾಗ್ಲಿ, ದೊಡ್ಡವರಾಗ್ಲಿ, ನಿಖಿಲ್ ಅವರಾಗ್ಲಿ ಎಲ್ಲಿಯೂ ಸಹ ನಾನು ರಾಜ್ಯಾಧ್ಯಕ್ಷ ಆಗ್ತೀವಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ.
ಅಲ್ಲಿಗೆ ರಾಜ್ಯಾಧ್ಯಕ್ಷ ನಿಖಿಲ್ ಆದ್ರೆ ಮಾತ್ರ ಪಾರ್ಟಿ ಉಳಿಯೋದು ಸಾಧ್ಯ ಇಲ್ಲ ಅಂತ.
ಈಗ ರಾಜ್ಯಾಧ್ಯಕ್ಷರು ಯಾರಾಗಬೇಕು ಅಂತಕ್ಕಂಥ ಪ್ರಶ್ನೆ ಬಂದಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ಒತ್ತಾಯ ನಿಖಿಲ್ ಅವ್ರು ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ. ಇವತ್ತು ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ಕಟ್ಟಿರ್ತಕ್ಕಂಥ ಪಕ್ಷ, ಕುಮಾರಣ್ಣ ಅವರು ಅದನ್ನ ಉಳಿಸಿ ಬೆಳೆಸ್ಕೊಂಡು ಇಲ್ಲಿ ತನಕ ಕಾಪಾಡ್ಕೊಂಡು ಬಂದಿರತಕ್ಕಂಥ ಪಕ್ಷ. ರಾಜ್ಯದಲ್ಲಿ ಹಲವಾರು ಜನರು ಇವತ್ತು ಪ್ರಾದೇಶಿಕ ಪಕ್ಷಗಳನ್ನ ಮಾಡಿರೋದನ್ನೂ ನೋಡಿದ್ದೇವೆ. ಪ್ರಾದೇಶಿಕ ಪಕ್ಷಗಳ ಪರಿಸ್ಥಿತಿ ಏನಾಗಿದೆ ಅಂತಕ್ಕಂಥದ್ದು ಸಹ ನಾವು ನೋಡಿದ್ದೇವೆ. ಉಳಿದಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷ ಉಳಿದಿರ್ತಕ್ಕಂಥದ್ದು ಒಂದೇ, ಅದು ಜೆ ಡಿ ಎಸ್. ಅದನ್ನ ಉಳಿಸಿರ್ತಕ್ಕಂಥವ್ರು ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣ ಅವರು. ಅದನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತಕ್ಕಂಥ ಮನವಿಯನ್ನು ನಾವು Nikhil Kumaraswamy ಅವರು ಮಾಡ್ತಾ ಇದ್ದೇವೆ.
ನೀವು ಒಂದ್ ಕಡೆ ಪಾರ್ಟಿ ಕಟ್ತಿದ್ದೀರಿ, ಮತ್ತೊಂದ್ ಕಡೆ ನಿಮ್ಮ ತಂದೆಯವರೇ ಕಾಂಗ್ರೆಸ್ ಹತ್ತತ್ರ ಹೋಗ್ತಾರೆ, ಯಾಕೆ ಅವ್ರು ಕನ್ವಿನ್ಸ್ ಮಾಡಕ್ ಆಗ್ತಾ ಇಲ್ಲ?
ಈಗ ನಾವೆಲ್ಲರೂ ಸಹ ಗಮನಿಸಿ, ನಾನು ಮೊದಲನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥದ್ದು. ಕಳೆದ ಬಾರಿ ಬಹಳಷ್ಟು ಬೆಳವಣಿಗೆಗಳು ನಿಮ್ಮೆಲ್ಲರಿಗೂ ಸಹ ಗೊತ್ತಿದೆ, ಏನೇನು ಬೆಳವಣಿಗೆಗಳಾಯ್ತು, ಏನೇನಾಯ್ತು. ಇವತ್ತು ನಾನು ಮೊದಲನೇ ಬಾರಿಗೆ ಶಾಸಕನಾಗಿ ಜೆ ಡಿ ಎಸ್ ಪಕ್ಷದಿಂದ ಆಯ್ಕೆಯಾಗಿದ್ದೆ. ಜೆ ಡಿ ಎಸ್ ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ಜನ ಗಮನಿಸ್ತಾ ಇರ್ತಾರೆ. ಇವತ್ತು ಮೊದಲನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ಶಾಸಕ ತನ್ನ ಏನು ಜನ ಆಶೀರ್ವಾದವನ್ನು ಮಾಡಿ ಗೆಲ್ಸ್ಕೊಟ್ಟಿದ್ದಾರೆ, ಅವ್ನು ಯಾವ ರೀತಿ ನಡ್ಕೊಳ್ತಾನೆ, ಯಾವ ರೀತಿ ಜನರ ಮಧ್ಯೆ ಭಾವನೆಯನ್ನ ವ್ಯಕ್ತಪಡಿಸ್ತಾನೆ, ಅದನ್ನೆಲ್ಲವನ್ನೂ ಸಹ ಬಹಳ ಜನ ಇವತ್ತು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಜನಗಳ ಆಶಯದಂತೆ ನಾನು ಜೆ ಡಿ ಎಸ್ ಪಕ್ಷದಲ್ಲಿ ಮುಂದುವರಿತಾ ಇದ್ದೀನಿ. ನಮ್ಮ ತಂದೆಯವ್ರಿಗೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಅಸಮಾಧಾನ ಇರ್ತಕ್ಕಂಥದ್ದು ನಮಗೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಪಕ್ಷದಿಂದ ಸ್ವಲ್ಪ ದೂರ ಇದ್ದಾರೆ. ಆದರೂ ಸಹ ಕುಮಾರಣ್ಣವರು, ದೊಡ್ಡವರು ಎಲ್ಲರೂ ಸಹ ಸಮಸ್ಯೆನ ಬಗೆಹರಿಸ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನೋಡ್ತಾ ಇದ್ದಾರೆ.
ನೀವು ಕನ್ವಿನ್ಸ್ ಮಾಡಕ್ ಆಗ್ತಾ ಇಲ್ಲ.
ಆ ವಿಚಾರ ಆಮೇಲೆ ಚರ್ಚೆ ಮಾಡ್ತೀನಿ, ಅದು ಇಲ್ಲಿ ಚರ್ಚೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಉಳಿಸ್ಕೊತೀರಾ ನಿಮ್ ತಂದೆಯವರು ಉಳಿಸ್ಕೊತೀರಾ ಅಂತ ಜೆ ಡಿ ಎಸ್ ನಿಮ್ ತಂದೆಯವರು ಜೆ ಡಿ ಎಸ್ ಉಳಿಸ್ಕೊತೀರಾ
ಹಾ, ನೀವು ಉಳಿಸ್ಕೊಂತೀರಾ ಸರ್ ಅಂತ, ತಂದೆಯವ್ರನ್ನ ಉಳಿಸ್ಕೊಂತೀರಾ ಅಂತ.
ಈಗ ಅದು ನನ್ನ ಮನೆಯ ವಿಚಾರ ಆಗಿದ್ರೆ ನಾನು ಹೇಳ್ಬೋದಾಗಿತ್ತು, ಇದು ಪಕ್ಷದ ವಿಚಾರ. ಇದಕ್ಕೆ ಸೂಕ್ತವಾದಂಥ ಉತ್ತರವನ್ನು ಕೊಡ್ಬೇಕಾದಂಥವ್ರು ದೊಡ್ಡವರು, ಅದಕ್ಕೆ ಪಕ್ಷ ದೊಡ್ಡವರು ಎಲ್ಲ ಸೇರಿ ಸೂಕ್ತವಾದಂಥ ತೀರ್ಮಾನ ತರ್ತಾರೆ.
ಅಲ್ಲ ಸರ್, ನೀವು ಒಂದ್ ಕಡೆ, ನಿಮ್ ತಂದೆಯವ್ರ ಕಡೆ ಒಂದ್ ಕಡೆ ಹೋದಾಗ ನಿಮ್ಗೆ ಅದು ಎಫೆಕ್ಟ್ ಆಗಲ್ಲ ಸರ್ ಫ್ಯೂಚರ್ ಅಲ್ಲಿ ಅಂತ.
ನಾನು ಆಗ್ಲೇ ಹೇಳಿದೆ, ನಾನು ಹೇಳ್ತಕ್ಕಂಥದ್ದು ನಾನು ಮೊದಲನೇ ಬಾರಿಯ ಶಾಸಕ, ಮೊದಲನೇ ಬಾರಿ ಗೆದ್ದಿದ್ದೀನಿ. ಜನ ನನ್ನ ನಡೆಯನ್ನ ಗಮನಿಸ್ತಾ ಇದ್ದಾರೆ. ಮೊದಲನೇ ಬಾರಿ ಗೆದ್ದಿದ್ದಾನೆ ಜೆ ಡಿ ಎಸ್ ಪಕ್ಷದಿಂದ, ಏನ್ ಮಾಡ್ತಾನೆ, ಬೇರೆ ಪಕ್ಷಕ್ಕೆ ಹೋಗ್ಬಿಡ್ತಾನ, ಇದೇ ಪಕ್ಷದಲ್ಲಿ ಇರ್ತಾನ, ಇಲ್ಲ ಏನು ನಡೆ ತೆಗೆದುಕೊಳ್ತಾನ ಅಂತಕ್ಕಂಥ ಒಂದು ಏನು
ಅಲ್ಲ?
ಜನರ ಒಂದು ನಿರೀಕ್ಷೆ. ಜನರು ನಮ್ಮನ್ನ ಈ ಇವತ್ತು ರಾಜಕಾರಣಿಗಳನ್ನೆಲ್ಲರನ್ನೂ ಸಹ ಇದಕ್ಕೆ ಕೆಳಗಡೆ ನೋಡ್ತಾ ಇದ್ದಾರೆ, ದುರ್ಬೀನ್ ಹಾಕೊಂಡು ನೋಡ್ತಾರೆ ಏನೇನ್ ಮಾಡ್ತಾರೆ ಇವರು ಅಂತ. ಆ ಸಂದರ್ಭದಲ್ಲಿ ನಾನು ಜೆ ಡಿ ಎಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ, ಶಾಸಕನಾಗಿ ನಾನು ಮುಂದುವರಿತೀನಿ.
ಅಲ್ಲ, ಅದೇ ಅದಕ್ಕೋಸ್ಕರ ಈ ಪ್ರಶ್ನೆ ಕೇಳ್ತಾ ಇರೋದು. ತಂದೆ ಜೊತೆ ಕಾಂಗ್ರೆಸ್ ಗಿಂಗ್ರೆಸ್ ಕಡೆ ತಿರ್ಸ್ಕೊತೀರಾ?
<laughs>
ಹರೀಶ್ ಗೌಡರು ಕಾಂಗ್ರೆಸ್ ಗಿಂಗ್ರೆಸ್ ಕಡೆ ತಿರ್ಸ್ಕೊಡ್ತಾರೆ.
ನಾನು ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಜೆ ಡಿ ಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನಾನು ಜೆ ಡಿ ಎಸ್ ಪಕ್ಷದ ಮೊದಲನೇ ಬಾರಿಗೆ ನನ್ನನ್ನು ಜನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಾನು ಜೆ ಡಿ ಎಸ್ ಪಕ್ಷದಲ್ಲೇ ಇರ್ತೀನಿ. ನನಗೆ ಒಂದೇ ಉದ್ದೇಶ, ಈ ರಾಜ್ಯದಲ್ಲಿ ಕುಮಾರಣ್ಣ ಅವ್ರನ್ನ ಮತ್ತೊಮ್ಮೆ ಮುಖ್ಯಮಂತ್ರಿಯನ್ನಾಗಿ ನಾವೆಲ್ಲರೂ ಸಹ ನೋಡಬೇಕು. ಅವರಾದ ನಂತರ ಸನ್ಮಾನ್ಯ Nikhil Kumaraswamy ಅವ್ರನ್ನೂ ಸಹ ಅದೇ ಸ್ಥಾನದಲ್ಲಿ ನೋಡಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ನಾವೆಲ್ಲರೂ ಸಹ ಪ್ರಾಮಾಣಿಕವಾಗಿ ಆ ಕಡೆಗೆ ನಮ್ಮ ಕೆಲಸನ ನಾವು ಮಾಡ್ತೀವಿ.
ಈಗ ನಂಜನಗೂಡು ಮತ್ತೆ ನರಸೀಪುರ ಸ್ವಲ್ಪ ಹಿನ್ನಡೆ.
ಈಗ ನರಸೀಪುರದ್ದು ನಂಜನಗೂಡದು ನಾನು ಹೇಳಿದೆ, ಮೂರ್ ಮೂರು ಓಟ್ ಸೇರಿಸಿದ್ದಾರೆ, ಆದ್ರೂ ಸೋತರು.
ಆ, ಹಿನ್ನಡೆ
ನಮ್ಮ ಮೈಸೂರು ತಾಲೂಕಿನಲ್ಲಿ ಒಂದು ಓಟಿಂದ ಗೆದ್ದಿರ್ತಕ್ಕಂಥ ಸಿದ್ದರಾಮಯ್ಯನವರ ಸಂಬಂಧಿಕರು ಒಂದು ಓಟಿಂದ ಗೆದ್ದರು. ಇವತ್ತು ಸಿದ್ದರಾಜು ನಮ್ಮ ಪಕ್ಕದಲ್ಲೇ ಕೂತಿದ್ದಾರೆ, ನಮ್ಮ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಇವತ್ತು ನೂರಕ್ಕೆ ನೂರು ಇದು ಯಾರ್ಯಾರಿಗೆ ಹಿನ್ನಡೆ ಆಗಿದೆ, ನೂರಕ್ಕೆ ನೂರು ಅವ್ರಿಗೆ ಹಿನ್ನಡೆ ಆಗಿದೆ.
ಸರ್, ಎರಡ್ ಸಾವಿರದ ಹದಿನೆಂಟರ ಸಿದ್ದರಾಮಯ್ಯ ಅವರ ಸೋಲು, ಮತ್ತೊಂದು ಕಡೆ ಜಿ ಡಿ ಹರೀಶ್ ಗೌಡ ಅವರ ಜನಪ್ರಿಯತೆ, ಕೆಲವು ಕಡೆ ಸಿಎಂ ಪೊಲಿಟಿಕಲ್ ಟಾರ್ಗೆಟ್ ಮಾಡ್ತಿದ್ದಾರೆ. ಫ್ಯೂಚರ್ ಅಲ್ಲಿ ನನ್ನ ಮಗ ಡಿಸ್ಟ್ರಿಕ್ಟ್ ಲೀಡರ್ ಆಗಬೇಕು, ಈ ತರದೊಂದು ಸ್ಟ್ರಾಟಜಿ ನಡೀತಿದೆ ಅನ್ನೋ ಚರ್ಚೆ ಆಗ್ತದೆ.
ನಾನು ಆಗ್ಲೇ ಹೇಳಿದೆ, ಅವ್ರ ಟಾರ್ಗೆಟು ಮತ್ತೊಂದು ಮಗದೊಂದು ವಿಚಾರ ಮಾತನಾಡೋಷ್ಟು ದೊಡ್ಡ ಮಟ್ಟಕ್ಕೆ ನಾನು ಇನ್ನೂ ಬೆಳೆದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಅವರು ಬಹಳ ದೊಡ್ಡವರು, ವಿಶೇಷವಾದಂಥ ಗೌರವನ ಇಟ್ಕೊಂಡಿದ್ದೀವಿ.
ಇದೆಲ್ಲ ನೋಡಿದಾಗ ಸರ್,
ಅವ್ರನ್ನೇ ನೀವು ಕೇಳಬೇಕು ಈ ಪ್ರಶ್ನೆನ. ಡಿ ಸಿ ಸಿ ಬ್ಯಾಂಕ್ನಲ್ಲಿ ನೀವು ಯಾಕೆ ಈ ರೀತಿ ಮಾಡಿದ್ದೀರಿ ಅಂತಕ್ಕಂಥದ್ದು ನನಗಂತೂ ಗೊತ್ತಿಲ್ಲ. ನನಗಿನ್ನೂ ದೊಡ್ಡ ಪ್ರಶ್ನೆ ಇದು. ಅವ್ರು ಯಾಕೆ ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡ್ರು, ಅವ್ರು ಯಾಕೆ ಈ ರೀತಿ ಮಾಡಿದ್ರು ಅಂತಕ್ಕಂಥದ್ದು ನನಗೆ ದೊಡ್ಡ ಪ್ರಶ್ನೆ.
ನೀವೇ ಕಾಂಗ್ರೆಸ್ ಗೆದ್ದಿದೆ, ಅಲ್ಲಿ ರಿ ಎಲೆಕ್ಷನ್ ಆಗ್ಬೇಕಂತ ಡಿಮ್ಯಾಂಡ್ ಮಾಡ್ತಾರೆ ಸರ್.
ನೂರಕ್ಕೆ ನೂರು ಕಾಂಗ್ರೆಸ್ ಗೆದ್ದಿದೆ ಅಂತಲ್ಲ, ಎಲ್ಲೆಲ್ಲಿ ಅಕ್ರಮವಾಗಿ ಓಟನ್ನ ಸೇರಿಸಿ ಗೆದ್ದಿದ್ದಾರೆ ಅಲ್ಲೆಲ್ಲವೂ ಸಹ ರಿ ಎಲೆಕ್ಷನ್ ಆಗ್ಬೇಕು ಅಂತಕ್ಕಂಥ ನಮ್ಮ ವಾದ.
ಕೋರ್ಟಲ್ಲಿ ಕ್ಲೇಮ್ ಮಾಡ್ತೀವಿ,
ಕೋರ್ಟಲ್ಲಿ ನೂರಕ್ಕೆ ನೂರು ಈಗಾಗಲೇ ಕ್ಲೇಮ್ ಮಾಡಿದ್ದೀವಿ
ಅದಕ್ಕೆ ಎವಿಡೆನ್ಸ್ ಆಗಿ ಸಹಕಾರ ಸಚಿವ.
ಇದೆ.
ಸರ್, ಇವ್ರು ಅಭ್ಯರ್ಥಿ.